ಸ- ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅದು ಜ- ಗಾಂಜಾ ಕುಡ್ದು ಅದು ಕುಡ್ದು ಎಲ್ಲ ಹಿಂಸೆ ಮಾಡ್ತಾರೆ. ಮಕ್ಕಳು ಹೋಗೋಕ್ಕೆ ತುಂಬ ಹೆದರ್ತಿದ್ದಾರೆ ಈ ಥರ ಅಂತ ಎಲ್ಲರೂ ಬಂದಿದ್ದೀವ. ಈಗ ಹೋಗ್ರಿ ಮನೆಗಂದ್ರೆ ಏನು ತೀರ್ಮಾನ ಆಯಿತು ಅದು ಹೇಳಬೇಕು ನಮಗೆ ಅಷ್ಟೇ. ಯಾರು ಅಧಿಕಾರಿ ಕರೀರಿ, ನಾವು ಮಾತಾಡ್ತೀವಿ. ಸಾಯಂಕಾಲ ಬರ್ಗೆ ಬೇಕಾದ್ರೆ ಕೊಡ್ತೀವಿ. ಏ ಏ ಚಿಕ್ಕ ಚಿಕ್ಕ ಮಕ್ಕಳು ಅಂಗಡಿಗಳಿಗೆ ಹೋಗೋಕ್ಕೆ, ಟ್ಯೂಷನ್ಗೆ ಹೋಗೋಕ್ಕೆ, ಅರಬಿಗೆ ಹೋಗೋಕ್ಕೆ ಹೆದರ್ತಾರೆ ಗಲ್ಲಿಯಲ್ಲಿ. ಇಷ್ಟಿಷ್ಟು ಮಕ್ಕಳಿಗೆಲ್ಲ ಹೇಳ್ಕೊಂಡು ಹೋಗ್ತಾರಲ್ಲ, ಅದಕ್ಕೆಲ್ಲ ನ್ಯಾಯ ಕೊಡ್ಸಲ್ವಾ? ಅದು ಯಾವ ಆಫೀಸ್ ಅಂದ್ ಗಾಂಜಾದ್ದು ಮಸ್ಟು ಬಂದ್ ಮಾಡಿಸಿ, ಅದು ಬಂದ್ ಮಾಡಿಸಿ ನ್ಯಾಯ ಕೊಡಿಸಿ. ಹೆಣ್ಮಕ್ಳಿಗೆಲ್ಲ ಅಳ್ತಿದ್ದಾರೆ ಎಲ್ಲರೂ ನೋಡಿ.
ಅದು ಅಲ್ಲ, ಗಾಂಜಾ, ಅಫೀಮು ಮತ್ತೆ ಮಾತ್ರೆ ಮತ್ತೆ ಆ, ಇದು ಬಾಡಿ ಚಟ್ಟ ಅಲ್ಲಲ್ಲೇ ಮಲಗಿದ್ದಾರೆ ಎಲ್ಲರೂ. ಕುಡ್ದು ಕುಡ್ದು ಆ, ನಶೆ ಮಾಡಿ ಎಲ್ಲ ಹೆಂಗಸ್ರು ಜೀವನ ಹೆಂಗಾಗ್ಬೇಕು ಸರ್? ಹೆಂಗ್ ತಿರುಗ್ಬೇಕು, ಹೆಂಗ್ ಬಾ ಬಾಳ್ಬೇಕು, ಹೆಂಗ್ ಕೂಲಿ ಮಾಡ್ಬೇಕು, ತಿನ್ಬೇಕು ನಾವು ಹೇಳಿ? ರಾತ್ರಿ ಹಗ್ಲು ರಾತ್ರಿ ತಿರುಗೋರು ನಾವು. ಯಾರು ಹಿಡ್ಕೊ ಹೋಗಿ ಏನಾರು ಮಾಡಿಬಿಟ್ರೆ ಏನು ಮಾಡ್ಬೇಕು ನಮಗೆ? ಅದು ಫಸ್ಟ್ ಬೇಕಿರೋದು. ಆಮೇಲೆ ಬೇರೆ ಮಾತು ಅವ್ರಿಗೆ ಬ್ಯಾನ್ ಮಾಡಿ ಆಮೇಲೆ ಮಾತು ಮಾಡಿ.